ಹಾಯ್, ಹಲೋ, ನಮಸ್ಕಾರ. Welcome and welcome back to my YouTube channel HRK life style. ಯಾವೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀವಿ ಎಲ್ರಿಗೂ ಕೂಡ thank you so much. ಹಾಗೆ ಇನ್ನೂ ಯಾವೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಹೀಗೆ ಮಾಡೋದ್ರಿಂದ ನಾನು ಮಾಡೋ ಎಲ್ಲ ವೀಡಿಯೋದ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಮ್ಮ ಮನೇಲಿ ಈ ಥರ ಡಿಫ್ರೆಂಟಾಗಿ ವೆರೈಟಿಯಾಗಿ ಮಾಡಿದ್ರೆ ತುಂಬ ಇಷ್ಟ ಆಗುತ್ತೆ. ಇದು ನಮ್ಮ ಮನೆಯ ಬೆಳಗಿನ ಬ್ರೇಕ್ಫಾಸ್ಟ್ ರೆಸಿಪಿ.
ಹೆಂಗಿದೆ ಟೇಸ್ಟು?
ತಿಂದ್ಬಿಟ್ಟು ಹೇಳ್ತೀನಿ ತಡಿ ಮಗನೇ.
ಕಾಲ್ಗೆಜ್ಜೆ ತೊಗೊಂಡೆ, ಅಮ್ಮ ದುಡ್ಡು ಜಾಸ್ತಿ ಆಗಿದೆಯಾ ಅಂತ ಬೈದರು. ನನ್ನ ತಮ್ಮ ತೊಟ್ಲೆಲ್ಲ ಬಿಚ್ತಿದ್ದಾನೆ. ಹೋಪ್ ಎಲ್ಲರೂ ಚೆನ್ನಾಗಿದ್ದೀವಿ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಆ್ಯಂಡ್ ಎಲ್ಲರೂ ಚೆನ್ನಾಗಿರಲಿ ಅಂತ ಕೇಳ್ಕೊತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಹೆಲ್ದಿಯಾಗಿರೋ ಒಂದು ಸಲಾಡ್ ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಜಸ್ಟ್ ಇದಕ್ಕೆ 10 ಮಿನಿಟ್ಸ್ ಟೈಮ್ ಬೇಕಾಗುತ್ತೆ ಅಷ್ಟೇ. ಹೆಸರು ಬೇಳೆ ಬರುತ್ತಲ್ವ, ಅದನ್ನು ಒಂದು 5 ನಿಮಿಷ ನೀರಲ್ಲಿ ನೆನೆ ಹಾಕಿದ್ರೆ ಸಾಕು, ಅದು ಚೆನ್ನಾಗಿ ನೆನ್ಕೊಳ್ಳುತ್ತೆ. ಅದಾದಮೇಲೆ ಕ್ಯಾರೆಟ್ ತುರಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಹಾಗೆ ಅರ್ಧ ನಿಂಬೆಹಣ್ಣು ತೊಗೊಂಡಿದ್ದೀನಿ. ನೀವು ಬೇಕು ಅಂದರೆ ಅರ್ಧ ಬೀಟ್ರೋಟ್ ಆಗಿರ್ಬೋದು ಅಥವಾ ಸೌತೆಕಾಯಿ ಮತ್ತು ಆನಿಯನ್ನು ಎಲ್ಲ ವೆಜಿಟೇಬಲ್ ಬಳಸ್ಕೋಬೋದು. ಬಟ್ ನಾನಿಲ್ಲಿ ಮನೇಲಿ ಎಷ್ಟಿತ್ತು ಅಷ್ಟನ್ನು ಮಾತ್ರ ಬಳಸ್ಕೊತಾ ಇದ್ದೀನಿ. ಸೊ ಕ್ಯಾರೆಟು ಟೊಮೊಟೊ ಎರಡನ್ನೂ ಕೂಡ ಹೆಸರು ಬೇಳೆ ಒಳಗೆ ಹಾಕಿ ಒಂದು ರೌಂಡ್ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೋಡ್ತಾ ಇರ್ಬೋದು ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿದೆ. ಆ್ಯಂಡ್ ಇದು ಎಷ್ಟು ಕಲರ್ಫುಲ್ಲಾಗಿದೆಯೋ ಹೆಲ್ತಿಗೆ ಕೂಡ ಅಷ್ಟೇ ತುಂಬ ಬೆನಿಫಿಟ್ಟು. ಈಗ ನಾವು ಹೀಟಿನ ಪದಾರ್ಥ ಎಲ್ಲ ತಿಂತಾ ಇರ್ತೀವಿ, ಲೈಕ್ ಇನ್ಸ್ಟೆಂಟ್ ಕಾಫಿ ಆಗಿರ್ಬೋದು, ಚಿಕನ್ ಆಗಿರ್ಬೋದು, ಅದನ್ನೆಲ್ಲ ತಿಂತೀವಿ ಅಲ್ವಾ. ಹಾಗಾಗಿ ಈ ಥರ ಸಲಾಡು ಡೈಲಿ ಒನ್ ಟೈಮ್ ನಮ್ಮ ಲೈಫಲ್ಲಿ ಅಪ್ ಮಾಡ್ಕೊಳ್ಳೋದ್ರಿಂದ ಹೆಲ್ತಿಗೆ ತುಂಬ ಬೆನಿಫಿಟ್ ಇದೆ. ಸೊ ಮಿಕ್ಸ್ ಆದಮೇಲೆ ಸ್ವಲ್ಪ ಸಾಲ್ಟ್ ಹಾಕ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ನೀವು ಹಾಕ್ಕೊಳ್ಳಿ. ನನ್ನ ಕೈ ಸ್ವಲ್ಪ ಉಪ್ಪಿನ ಮುಂದೆ, ಅದಕ್ಕಾಗಿ ನಾನು ಸ್ವಲ್ಪ ಮಾತ್ರ ಹಾಕೋತಾ ಇದ್ದೀನಿ. ಅದಾದಮೇಲೆ ಲೈಟಾಗಿ ಸ್ವಲ್ಪ ಪೆಪ್ಪರ್ ಪೌಡರ್ ಹಾಕೊಳ್ಳೋಣ ಖಾರಕ್ಕೆ, because ನಾನಿಲ್ಲಿ ಯಾವುದೇ ರೀತಿ ಚಿಲ್ಲಿ ಅಂದರೆ ಮೆಣಸಿಕಾಯಿನ ಯೂಸ್ ಮಾಡ್ತಾಯಿಲ್ಲ. ಹಾಗಾಗಿ ಅದೆಲ್ಲ ಹಾಕೊಂಡ್ಮೇಲೆ ಮತ್ತೆ ನೀಟಾಗಿ ಇನ್ನೊಂದು ರೌಂಡ್ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇದಕ್ಕೆ ನೀರನ್ನ ಪೂರ್ತಿ ತೆಗೆದಿರಬೇಕು, ಹೆಸರು ಬೇಳೆನಲ್ಲಿ ಸ್ವಲ್ಪನೂ ನೀರಿರಬಾರ್ದು. ಹಾಗಾಗಿ ಬೇಕಾದರೆ ನೀವು ತೆಂಗಿನ ತುರಿ ಕೂಡ ಆ್ಯಡ್ ಮಾಡ್ಕೋಬೋದು, ನಾನು ಆ್ಯಡ್ ಮಾಡ್ಕೊಂಡಿಲ್ಲ. ಅದಾದಮೇಲೆ ಮೇಲ್ಗಡೆ ಕೊತ್ತಂಬರಿ ಸೊಪ್ಪನ್ನ ಉದುರಿಸಿ ಒಂದು ಅರ್ಧದಲ್ಲೇ ಅರ್ಧ ಕಾಲು ಭಾಗ ಅಂತ ಹೇಳ್ಬೋದು, ಕಾಲು ಭಾಗ ನಿಂಬೆಹಣ್ಣು ತೊಗೊಂಡಿದ್ದೀನಿ. ಬೀಜ ಎಲ್ಲ ತೆಗೆದ್ಬಿಟ್ಟು ಆ ನಿಂಬೆಹಣ್ಣನ್ನು ಹಿಂಡಿ ನೀಟಾಗಿ ಮಿಕ್ಸ್ ಮಾಡಿದ್ರೆ ನಮಗೆ ಸೂಪರ್ ಆ್ಯಂಡ್ ಹೆಲ್ತಿಯಾಗಿರೋ ಹೆಸರು ಬೇಳೆ ಸಲಾಡ್ ರೆಡಿ ಆಗುತ್ತೆ. ನೀವು ಬೇಕಾದರೆ ಬೇರೆ ವೆಜಿಟೇಬಲ್ಸ್ ಎಲ್ಲ ಆ್ಯಡ್ ಮಾಡ್ಕೋಬೋದು. ದಿನಕ್ಕೆ ಒನ್ ಟೈಮ್ ಈ ಥರ ತಿನ್ನೋದ್ರಿಂದ ತುಂಬ ಹೆಲ್ತಿಗೆ ಒಳ್ಳೆಯದು. ಹಸಿರು ತರಕಾರಿ ಅಥವಾ ಹಸಿ ಕಾಳುಗಳು ಅವೆಲ್ಲ ತುಂಬ ಹೆಲ್ತಿಗೆ ಒಳ್ಳೆಯದು. ಕೆಲವೊಂದನ್ನು ನಾವು ಕುಕ್ ಮಾಡಿ ತಿನ್ನಬೇಕಾಗುತ್ತೆ, ಕೆಲವೊಂದು ಈ ಥರ ವಿತೌಟ್ ಕುಕ್ ತಿನ್ಬೋದು. ಹಾಗಾಗಿ ಈ ಥರ ರೆಸಿಪಿನ ನಾನಂತೂ ದಿನದಲ್ಲಿ ಒನ್ ಟೈಮ್ ಅಂತೂ ಮಾಡ್ಕೊತೀನಿ. ಯಾಕೆ ಅಂದರೆ ನಾನು ಹೇಳಿದ್ದೆ, ಆದಷ್ಟು ಇನ್ಮೇಲೆ ಹೆಲ್ತಿ ರೆಸಿಪಿಗಳನ್ನ ನಾನು ನನ್ನ ಲೈಫಲ್ಲಿ ರೂಢಿ ಮಾಡ್ಕೋತೀನಿ. ಡಯಟ್ ಅಂತ ಏನಿಲ್ಲ, ಹಾಗೆ ಸುಮ್ಮನೆ. ಇವತ್ತು ಸ್ಪೆಷಲಾಗಿ ನಮ್ಮ ಮನೇಲಿ ರವೆ ಇಡ್ಲಿ ಮಾಡಿದ್ವಿ, ಅದಕ್ಕೋಸ್ಕರ ಕಾಯಿ ಚಟ್ನಿ ಮಾಡೋಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಬನ್ನಿ, ಒಂದು 4ರಿಂದ 5 ಎಸಳು ಬೆಳ್ಳುಳ್ಳಿ, ಸ್ವಲ್ಪ ಕಡಲೆ ಬೀಜ, ಕಡಲೆ ಹಾಕ್ತಾಯಿಲ್ಲ ನಾನಿಲ್ಲಿ. ಆ್ಯಂಡ್ 4 ಹಸಿಮೆಣ್ಸಿಕಾಯಿ ತೊಗೊಂಡಿದ್ದೀನಿ. ನಿಮಗೆ ಖಾರಕ್ಕೆ ತಕ್ಕಂಗೆ ಜಾಸ್ತಿ ಬೇಕು ಅಂದರೆ ತೊಗೊಳ್ಳಿ. ಆ್ಯಂಡ್ ಒಂದೇ ಒಂದು ಕಡ್ಡಿ ಪುದೀನ ಆ್ಯಂಡ್ ಒಂದು 4 ಕಡ್ಡಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಒಂದು ಚಿಕ್ಕ ಬಟ್ಲು ತೆಂಗಿನಕಾಯಿ ಹಾಕೋತಾ ಇದ್ದೀನಿ.
ನಿಮಗೆ ನಾನಿಲ್ಲಿ 4 ಜನಕ್ಕೆ ಬೇಕಾಗೋಷ್ಟು ಮಾಡ್ಕೋತಾ ಇದ್ದೀನಿ. ನಿಮಗೆ ಎಷ್ಟು ಬೇಕೋ ಅದ್ರ ಮೇಲೆ ಕ್ವಾಂಟಿಟಿ ಜಾಸ್ತಿ ಮಾಡ್ಕೊಳ್ಳಿ. ತೆಂಗಿನಕಾಯಿ ತೊಗೊಂಡಿದ್ವಲ್ಲಿ ಒಂದು ಬಟ್ಲಾಗೋಷ್ಟು ನೀರು ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ನೀಟಾಗಿ ಸಣ್ಣಕ್ಕೆ ರುಬ್ಕೋಬೇಕಾಗತ್ತೆ. ಕೆಲವೊಬ್ಬರಿಗೆ ತರ್ತರಿ ಇದ್ರೆ ಇಷ್ಟ, ನಾನು ಸಣ್ಣಕ್ಕೆ ಪ್ಲೈನಾಗಿ ರುಬ್ಕೋತೀನಿ. ಆ್ಯಂಡ್ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ನೀಟಾಗಿ ರುಬ್ಕೋಬೇಕಾಗತ್ತೆ. ಇಲ್ಲಿ ಒಂದು ಬೌಲ್ ತೊಗೊಂಡು ಅದಕ್ಕೆ ಶಿಫ್ಟ್ ಮಾಡ್ಕೋತಾ ಇದ್ದೀನಿ. ನಾನು ಸ್ವಲ್ಪನೇ ಮಾಡ್ಕೋತೀನಿ, ಯಾಕೆಂದರೆ ಕಾಯಿ ಚಟ್ನಿ ಮಧ್ಯಾಹ್ನವರೆಗೂ ಇವೆಲ್ಲ ಹಳಸೋಗುತ್ತಲ್ವ, ಹಾಗಾಗಿ. ಮತ್ತು ಸ್ವಲ್ಪ ನೀರು ಹಾಕ್ಕೊಂಡು ಜಾವಿಗೆ ಅದನ್ನು ಮಿಕ್ಸ್ ಮಾಡಿಕೊಂಡು ಬೌಲ್ಗೆ ಏನು ಇದು ಮಾಡ್ಕೊಂಡಿದ್ದೆ ಜಾವಲ್ಲೆಲ್ಲ ಅಂಟ್ಕೊಂಡಿರುತ್ತಲ್ಲ ಅದನ್ನು ಕೂಡ ಬೌಲ್ಗೆ ಹಾಕೊಳ್ಳೋಣ. ಯಾಕೆಂದರೆ ಮಿಡಲ್ ಕ್ಲಾಸ್ ಅಂದಮೇಲೆ ಸ್ವಲ್ಪ ಸ್ವಲ್ಪಕ್ಕೂ ನಾವು ಲೆಕ್ಕ ಹಾಕ್ತೀವಿ, ವೇಸ್ಟ್ ಮಾಡೋಕ್ಕಾಗಲ್ಲ. ಹಾಗಾಗಿ ಸೊ ಅದನ್ನು ಹಾಕ್ಕೊಂಡು ಒಂದು ರೌಂಡ್ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನೀವು ಬೇಕು ಅಂದರೆ ಗಟ್ಟಿ ಚಟ್ನಿ ಮಾಡ್ಕೋಬೋದು. ನಾನಿಲ್ಲಿ ಇಡ್ಲಿಗೆ ಸ್ವಲ್ಪ ತೆಳು ಇರಲಿ ಅಂತ ಹೇಳ್ಬಿಟ್ಟು ತೆಳು ಚಟ್ನಿ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಇನ್ನೊಂದು ಕಡೆ ಒಂದು ಚಿಕ್ಕ ಬಾಣಲಿ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕೋತೀನಿ. ಇಲ್ಲಿ ನಾನು 2 ಥರ ಚಟ್ನಿಗೆ ಹಾಕ್ತಾಯಿದ್ದೀನಿ, ಕೆಂಪು ಚಟ್ನಿ ಆ್ಯಂಡ್ ಮತ್ತು ಕಾಯಿ ಚಟ್ನಿ. ಹಾಗಾಗಿ ಸ್ವಲ್ಪ ಜಾಸ್ತಿ ಹಾಕೋತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೊಂಡು ಆ ಎಣ್ಣೆ ನೀಟಾಗಿ ಕಾದ ಮೇಲೆ ಅದಕ್ಕೆ ಸ್ವಲ್ಪ ಸಾಸಿವೆ ಹಾಕೋತಾ ಇದ್ದೀನಿ. ನನಗೆ ಸಾಸಿವೆ ಸ್ವಲ್ಪ ಫ್ಲೇವರ್ ಜಾಸ್ತಿ ಇಷ್ಟ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ಸಾಸಿವೆ, ಸ್ವಲ್ಪ ಹಿಂಗು, ಅದಾದಮೇಲೆ ಸ್ವಲ್ಪ ಜೀರಿಗೆ ಹಾಕೋತಾ ಇದ್ದೀನಿ. ಜಾಸ್ತಿ ಬೇಡ ಜೀರಿಗೆ, ಇದು ಒಗ್ಗರಣೆಗೆ ಅಂದರೆ ಸ್ವಲ್ಪ ಫ್ಲೇವರ್ ಜಾಸ್ತಿ ಆಗಲಿ ಅಂತ ಅಷ್ಟೇ. ಅದಾದಮೇಲೆ ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ನೀಟಾಗಿ ಒನ್ಸ್ ಫ್ರೈ ಮಾಡ್ಕೊಂಡ್ಮೇಲೆ ಗ್ಯಾಸ್ನ ಆಫ್ ಮಾಡಬೇಕಾಗತ್ತೆ. ಆಫ್ ಮಾಡಿ ಒಂದು 2 ನಿಮಿಷ ಹಂಗೆ ಇಟ್ಕೊಳ್ಳಿ. ಅದಾದಮೇಲೆ ನಾವಿಲ್ಲಿ ಚಟ್ನಿ ಏನು ರೆಡಿ ಮಾಡ್ಕೊಂಡಿದ್ದೀವಿ ಅದಕ್ಕೆ ಇಲ್ಲಿ ಸ್ವಲ್ಪ ಹಸಿರು ಚಟ್ನಿಗೆ ಅಂದರೆ ಕಾಯಿ ಚಟ್ನಿಗೆ ಅರ್ಧ ಮತ್ತು ಕೆಂಪು ಚಟ್ನಿಗೆ ಅರ್ಧ ಹಾಕೋತಾ ಇದ್ದೀನಿ ನಾನು. ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ನಮಗೆ ಟೇಸ್ಟಿಯಾಗಿರುವಂತಹ ಹಸಿರು ಚಟ್ನಿ ರೆಡಿಯಾಗುತ್ತೆ. ನಾನು ಕೆಂಪು ಚಟ್ನಿ ರೆಸಿಪಿ ತೋರಿಸಿಲ್ಲ, ನೆಕ್ಸ್ಟ್ ಯಾವಾಗಾದರೂ ಅದನ್ನು ಕೂಡ ತೋರಿಸ್ತೀನಿ. ಸ್ವಲ್ಪ ಸ್ವಲ್ಪ ಮಾತ್ರ ಮಾಡ್ಕೊಂಡಿದ್ದೀನಿ, ಒಂದು ಟೈಮಿಗೆ ಆಗೋಷ್ಟು ಮಾತ್ರ. ನಮ್ಮನೇಲಿ ಇವತ್ತು ತಿಂಡಿ ಈ ಥರ ಇತ್ತು. ರವೆ ಇಡ್ಲಿ ಮಾಡಿದ್ದೀನಿ, ತುಂಬ ಸಾಫ್ಟಾಗಿ ಬಂದಿತ್ತು. ಅದಕ್ಕೆ ಸ್ವಲ್ಪ ಡೆಕೋರೇಷನ್ ಕೂಡ ಮಾಡಿದ್ದೀನಿ. ಅದಾದಮೇಲೆ ಹಸಿರು ಬೇಳೆ ಸಲಾಡ್ ಅಂತ ಹೇಳ್ಬೋದು, ಇಲ್ಲ ಕೋಸಂಬರಿ ಅಂತ ಹೇಳ್ಬೋದು, ಅದನ್ನು ಕೂಡ ಮಾಡಿದ್ದೀನಿ ಇಷ್ಟು. ಆ್ಯಂಡ್ ಈ ಬೌಲ್ನ ನೋಡ್ತಾ ಇರ್ಬೋದು, ನಂಗೆ ಈ ಬೌಲ್ ಸಿಕ್ಕಾಬಟ್ಟೆ ಇಷ್ಟ ಆಯಿತು. ವಿಶಾಲ್ ಮಾರ್ಟಿಗೆ ಹೋಗಿದ್ವಿ, ಅಲ್ಲಿ ತೊಗೊಬಂದೆ. ಒಂದು ಬೌಲ್ಗೆ 65 ರುಪೀಸ್ ಚಾರ್ಜ್ ಆಗುತ್ತೆ. ನಂಗೆ ತುಂಬ ಇಷ್ಟ ಆಯಿತು. ನಾನು 6 ಪೀಸಸ್ ತೊಗೊಂಡೆ, ತುಂಬ ಚೆನ್ನಾಗಿ ಬಂದಿತ್ತು. ಈ ಥರ ಫುಡ್ನೆಲ್ಲ ಆರ್ಗನೈಸ್ ಮಾಡ್ಕೊಳ್ಳೋದ್ರಿಂದ ಲುಕ್ಕಾಗಿ ಕಾಣುತ್ತಲ್ವ, ಹಾಗಾಗಿ.
ಇಷ್ಟೊಂದು ವೆರೈಟಿ ಡಿಶಸ್ ಕೊಟ್ಟಿದ್ದೀನಲ್ಲ, ಏನನ್ಸುತ್ತೆ ನಿಮಗೆ?
ತಿಂದ್ಬಿಟ್ಟು ಹೇಳ್ತೀನಿ ತಡಿ.
ತಿನ್ನಿ.
ಚೆನ್ನಾಗೈತೆ.
ಹ್ಞೂ.
ಮತ್ತು ನಾನು ಹಿಂಗೆಲ್ಲ ಮಾಡಿ ಹಿಂಗೆಲ್ಲ ಕೊಡಲ್ಲ ಮಗ.
ಹ್ಞೂ.
ನೀನು ಹೆಣ್ಣು, ಅದಕ್ಕೆ ಹೆಣ್ಮಕ್ಳು ಇರಬೇಕು ಅನ್ನೋದು ಮನೇಲಿ ಹಿಂಗೆಲ್ಲ ರೆಡಿ ಮಾಡ್ತೀಯ.
ಹ್ಞೂ.
ನಾನೇನೋ ಮಾಡ್ತೀನಿ ಬಾರವ ರಕ್ಷು ರಕೇಶ ತಿನ್ನಿ ಅಂತೀನಿ ಅಷ್ಟೇ. ಹಿಂಗೆಲ್ಲ ತರಾವರಿ ಮಾಡಿ ಹಿಂಗೆಲ್ಲ ಹೊಸ ಬೋಲ್ ತಂದಿದ್ಯಲ್ಲ ಅವಕ್ಕೆಲ್ಲ ತುಂಬಿ ಹಿಂಗೆಲ್ಲ ಕೊಡೋವಷ್ಟು ನನಗೆ ತಾಳ್ಮೆ ಪೇಷನ್ಸು ಎರಡೂ ಇಲ್ಲ.
ಹ್ಞೂ. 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 ಚೆನ್ನಾಗಿದೆಯಾ ಟೇಸ್ಟು?
ಸೂಪರು.
ಸಲಾಡ್
ಅದು ಚೆನ್ನಾಯ್ತು. ನೀನು ಮಾಡಿದ್ಯಾ ಅಂದ್ರೆ ಅದು ಚೆನ್ನಾಗಿತ್ತು.
ನಾನು ಮಾಡಿದ್ದೀನಿ, ಚೆನ್ನಾಗಿತ್ತು. ಆದರೆ ಸ್ವಲ್ಪ ಕೆಲಸ ಇದೆ, ಹಾಗಾಗಿ ಅಮ್ಮ, ನಾನು ಮತ್ತು ನನ್ನ ಮಗಳು ಇಷ್ಟು ಜನನು ಹೊರಗಡೆ ಹೊರಟಿದ್ದೀವಿ. ಬನ್ನಿ ಹೋಗೋಣ.
ಫೈನಲಿ ಈ ಥರ ಪಾಪುನ ರೆಡಿ ಮಾಡ್ಕೊಂಡಿದ್ದೀನಿ. ಒಂದು ಕೋಳಿ ಜಿಟ್ಟು ಕೂಡ ಹಾಕಿದ್ದೀನಿ, ತುಂಬ ಕ್ಯೂಟಾಗಿ ಕಾಣಿಸ್ತಾ ಇದ್ವು. ಸೊ ನಾನು, ಅಮ್ಮ, ಪಾಪು ಎಲ್ಲ ಹೊರಗಡೆ ಹೋಗ್ತಾ ಇದ್ದೀವಿ. ಸ್ವಲ್ಪ ಶಾಪಿಂಗ್ ಮಾಡೋದಿತ್ತು, ಸಿಲ್ವರ್ ಆ್ಯಂಡ್ ಗೋಲ್ಡ್. ಆ್ಯಂಡ್ ಏನೇನು ತೊಗೊಂಡೆ ಅಂತ ಶೇರ್ ಮಾಡ್ತೀನಿ ನಿಮ್ಮ ಜೊತೆ.
ಅಮ್ಮ, ಪಾಪು, ನಾನು ಎಲ್ಲ ಹೊರಗಡೆ ಹೋಗಿ ಬಂದ್ವಿ. ಆ್ಯಕ್ಚುಲಿ ನಾವು ಏನೋ ತೊಗೋಬೇಕು ಅಂತ ಹೋದ್ವಿ, ಅದು ಇನ್ನೊಂದು ಏನೋ ಆಗೋಯ್ತು. ಸೊ ಸಿಂಪಲ್ಲಾಗಿ ಇದೊಂದು ಇಯರಿಂಗ್ಸ್ ತೊಗೊಂಡೆ. ನನಗೆ ಈ ಥರ ಸ್ಟೋನಿನ ತೊಗೋಬೇಕು ಅಂತ ತುಂಬ ಮೊದಲಿಂದನೂ ಆಸೆ ಇತ್ತು, ಹಾಗಾಗಿ ಫೈನಲಿ ಇವತ್ತು ತೊಗೊಂಡಿದ್ದೀನಿ. ಆ್ಯಂಡ್ ಕಾಲ್ಗೆಜ್ಜೆ ಮತ್ತು ಕಾಲುಂಗುರ ಎಲ್ಲ ತೊಗೊಂಡೆ, ಅದನ್ನು ನಾನು ಕ್ಲಿಪ್ಪಿಂಗ್ ಹಾಕಿರ್ತೀನಿ. ಅದೆಲ್ಲ ತೊಗೊಂಡು ಮನೆಗೆ ಬಂದ್ವಿ. ಆ್ಯಂಡ್ ನನ್ನ ತಮ್ಮನ ಕರ್ಕೊಂಡು ಸ್ವಲ್ಪ ಹೊರಗಡೆ ಹೋಗಿ, ನನ್ನ ಮಗಳದು ವಾಯ್ಸ್ ಜೋರಾಗ್ಬಿಟ್ಟಿದೆ. ಬೆಳೀತಾ ಬೆಳೀತಾ ಅವ್ರದ್ದು ಆಟ ಆಗಿರ್ಬೋದು ಮತ್ತು ಅವ್ರ ಆಟ ಪಾಠಗಳವೆಲ್ಲ ನೋಡೋಕೆ ಏನೋ ಒಂಥರ ಖುಷಿ ಆಗುತ್ತೆ. ಸೊ ಅವ್ರಿಗೇನಂತ ಹೇಳಿದ್ರೆ, ನಾನು ಜಾಸ್ತಿ ಮೊಬೈಲ್ ಯೂಸ್ ಮಾಡಬಾರ್ದು. ಈಗ ಮೊಬೈಲ್ ಕಡೆಗೆ ಜಾಸ್ತಿ ಏನು ಅಟ್ರ್ಯಾಕ್ಟ್ ಅಂತ ಅಲ್ಲ, ಅವ್ರಿಗೆ ನಾನು ಅವ್ರ ಜೊತೆ ಇದ್ದಾಗ ಅವ್ರ ಜೊತೆನೇ ಇರಬೇಕು, ಅವರನ್ನೇ ಮಾತಾಡಿಸ್ಬೇಕು. ನಾನೇನಾದ್ರು ಮೊಬೈಲ್ ಇಟ್ಕೊಂಡೆ ಅಂತ ಹೇಳಿದ್ರೆ ಈ ಥರ ಕೂಗಾಡ್ತವೆ. ಅಮ್ಮ ಆದಷ್ಟು ಕಂಟ್ರೋಲ್ ಮಾಡ್ತವೆ, ಆದ್ರೂ ಕೂಡ ಅವರು ಬಿಡೋದಿಲ್ಲ. ಅಂದರೆ ನಾನು ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು ಅನ್ನೋದು ಇರ್ಬೋದು ಅಂತ ಹೇಳಿ ಎಲ್ಲ ಮುಗಿಸ್ಕೊಂಡು ಅಮ್ಮ, ನಾನು ಎಲ್ಲ ಪಾಪು ಎಲ್ಲ ಮನೆಗೆ ಬಂದ್ವಿ. ಅದಾದಮೇಲೆ ಮತ್ತೆ ನನ್ನ ತಮ್ಮನ ಕರ್ಕೊಂಡು ಸ್ವಲ್ಪ ಹೊರಗಡೆ ಹೋಗಬೇಕಾಗಿತ್ತು ಬ್ಯಾಂಕ್ಗೆಲ್ಲ. ಆ್ಯಂಡ್ ಅವನಿಗೆ ಅಕೌಂಟೆಲ್ಲ ಮಾಡಿಸ್ಬೇಕಿತ್ತು. ಹಾಗಾಗಿ ನನಗೆ ಲಾಂಗ್ ಹೇರ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ, ಬಟ್ ಫ್ರೀ ಆಗಿಬಿಟ್ರೆ ಏನೋ ಒಂಥರ ಇರಿಟೇಷನ್, ಹಿಂಸೆ ಆಗುತ್ತೆ. ಆ್ಯಂಡ್ ಇವಾಗ ಪಾಪು ಇರೋದ್ರಿಂದ ಏನು ಮಾಡ್ತವೆ ಅಂದರೆ ಕೂದಲಿಗೆ ಕೈ ಹಾಕ್ಬಿಟ್ಟು ಈ ಥರ ಇದು ಮಾಡ್ತವೆ. ಹಾಗಾಗಿ ಬಂದು ಕಟ್ಟಿದ್ದೀನಿ. ಸೊ ಇವಾಗ ನಾನು ನನ್ನ ತಮ್ಮ ಹೊರಗಡೆ ಹೊರಟಿದ್ದೀವಿ. ಸೊ ಫೈನಲಿ ಏನಪ್ಪ ಅಂತ ಹೇಳಿದ್ರೆ, ಇವತ್ತು ಎಲ್ಲ ಕೆಲಸನೂ ಮುಗಿಸ್ಕೊಂಡು ಬರಬೇಕು ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ ಏನಾಗುತ್ತೆ.
ಯಾವುದೇ ದೃಷ್ಟಿ ತಾಕದೇ ಇರಲಿ ಅಂತ ಹೇಳಿಬಿಟ್ಟು ಎವಿಲ್ ಐಸ್ ಅಂತನೋ ಇವಿಲ್ I ಅಂತನೋ ಏನೋ ಹೇಳ್ತವೆ ಅಲ್ವಾ, ಆ ಥರದ್ದೊಂದು ಕಾಲ್ಗೆಜ್ಜೆ. ಇದು ನೋಡಿದ ತಕ್ಷಣ ತುಂಬ ಇಷ್ಟ ಆಯಿತು. ನಮ್ಮಮ್ಮ ನಿನಗೇನು ದುಡ್ಡು ಜಾಸ್ತಿ ಆಗಿದೆಯಾ ಅಂತ ಬೈತಾಯಿದ್ರು, ಬಟ್ ಆದರೂ ತೊಗೊಂಡೆ. ಆ್ಯಂಡ್ ಅದ್ರ ಜೊತೆಗೆ ಇದೊಂದು ಫ್ಯಾನ್ಸಿ ಕಾಲುಂಗುರ ತೊಗೊಂಡೆ, ನಂಗೆ ತುಂಬ ಇಷ್ಟ ಆಯಿತು. ತೊಗೊಬಂದು 2 ಅವರ್ ಹಾಕೊಂಡೆ ಅಷ್ಟೇ ಸ್ಟೋನ್ ಬಿದ್ದೋಯ್ತು. ಇನ್ನೇನು ಅಂಗಡಿಯವ್ರ ಮೇಲೆ ಬ್ಲೇಮ್ ಮಾಡೋಕ್ಕಾಗಲ್ಲ. ಆ್ಯಂಡ್ ನನಗೊಂದು ಬ್ಯಾಡ್ ಎಕ್ಸ್ಪೀರಿಯೆನ್ಸ್ ಆಯಿತು ಅಂತ ಏನು ಅಂತ ಹೇಳಿದ್ರೆ, ಅಷ್ಟೊಂದು ಚೆನ್ನಾಗಿ ಸರ್ವಿಸ್ ಕೊಡಲಿಲ್ಲ. ಆ್ಯಂಡ್ ತುಂಬ ಸಿಕ್ಕಾಪಟ್ಟೆ ರೇಟ್ ಜಾಸ್ತಿ ಅನ್ನಿಸ್ತು ವಿಜಯ ಸಿಲ್ವರ್ ಪ್ಯಾಲೇಸ್ ನಮ್ಮ ಹಾಸನಲ್ಲಿ. ಹಂಗಾಗಿ ಮತ್ತು ನನ್ನ ಕೈಗೆ ಉಂಗುರ ಆಗಿ ಸೂಪರಾಗಿ ಕಾಣಿಸ್ತಿತ್ತಿದು. ಈಗ ನನ್ನ ತಮ್ಮ ಎಲ್ಲ ಬ್ಯಾಂಕಲ್ಲಿ ಕೆಲವೊಂದು ಪ್ರೊಸೀಜರ್ಸ್ ಇರುತ್ತೆ ಅಲ್ವಾ, ಅದರದ್ದೇ ಆದ ಅದೆಲ್ಲ ಮುಗಿಸ್ಕೊಂಡು ನೀಟಾಗಿ ನನ್ನ ತಮ್ಮಂಗೆ ಅಕೌಂಟೆಲ್ಲ ಮಾಡಿಕೊಂಡು ನಾವೇನು ಕೆಲಸಕ್ಕೆ ಹೋಗಿದ್ವಿ ಅದನ್ನೆಲ್ಲ ನಿಧಾನಕ್ಕೆ ಮಾಡ್ಕೊಂಡು ಬಂದ್ವಿ. ಅಲ್ಲಿಂದ ಬಂದು ಸಿಕ್ಕಾಪಟ್ಟೆ ಸುಸ್ತಾಗ್ಬಿಟ್ಟಿತ್ತು. ಮನೆಗೆ ಬರೋ ಹೊತ್ತಿಗೆ ಒಂದು 6 ಗಂಟೆ ಆಗಿತ್ತು. ಅದಾದಮೇಲೆ ವೀಡಿಯೋ ಮಾಡೋಕ್ಕೆ ಪೇಷನ್ಸ್ ಆಗಲಿ ಅಥವಾ ಅಪ್ಲೋಡ್ ಮಾಡೋ ಪೇಷನ್ಸ್ ಆಗಲಿ ಯಾವುದೂ ಇರಲಿಲ್ಲ. ಬಂದ ತಕ್ಷಣ ಆರಾಮಾಗಿ ಒಂದು ಸ್ಟ್ರಾಂಗ್ ಕಾಫಿ ಮಾಡಿಕೊಂಡು ಕುಡಿದು ರೆಸ್ಟ್ ಮಾಡಿದ್ವಿ. ಅದಾದಮೇಲೆ ಒಂದು 7, 7:30 ಹಂಗೆ ಎದ್ದು ತೊಟ್ಲು ಗೊತ್ತಲ್ವಾ, ತೊಟ್ಲು ತೊಗೊಬಂದಿರ್ತವೆ ಪಾಪುಗೆ ಅಂತ. ನನ್ನ ಮಗಳು 3 ತಿಂಗಳು ಅಷ್ಟೇ ತೊಟ್ಲಲ್ಲಿ ಮಲಗಿದ್ದು. ಅದಾದಮೇಲೆ ತೊಟ್ಲಲ್ಲಿ ಮಲ್ಕೊಳ್ಳೋಕ್ಕೆ ಹೋಗಲಿಲ್ಲ ಅವಳು.
ಮಲಗಿಸಿದ್ರೆ ಕಣ್ಬಿಡ್ತಾಯಿದ್ರು. ಸೊ ಹಾಗಾಗಿ ಅದನ್ನೆಲ್ಲ ಬಿಚ್ಚಿಸ್ಬಿಟ್ಟು ಪ್ಯಾಕ್ ಮಾಡಿಸಿ ಮೇಲೆ ಇಡೋಣ, ಬೇಕಾಗುತ್ತೆ ನೆಕ್ಸ್ಟು ಅಂತ ಹೇಳಿಬಿಟ್ಟು ನಮ್ಮಮ್ಮ ಜೋಪಾನವಾಗಿ ಇಡು ಅಂತ ಹೇಳಿದ್ರು. ತೊಟ್ಲದೊಂದು ಇನ್ಸಿಡೆಂಟ್ ಏನಂದರೆ, ಸೇಮ್ ಇದೇ ಥರದ್ದು green colour same design, but quality ಸ್ವಲ್ಪ ಗಟ್ಟಿ ಇತ್ತು. ಆ ಚಿಕ್ಕ ವಯಸ್ಸಲ್ಲಿ ನಮ್ಮ ಅಜ್ಜಿ ಇದ್ದಾರಲ್ಲ, ನಮ್ಮ ಅಜ್ಜಿ ನಮ್ಮ ಅಮ್ಮನ, ನಮ್ಮ ಆಂಟಿನ, ನನ್ನ ತಮ್ಮನ, ಅಂದರೆ ನಮ್ಮ ಅಮ್ಮನ ತಮ್ಮನ ಅದ್ರಲ್ಲಿ ತೂಗಿ, ಅದಾದಮೇಲೆ ನಾನು ನನ್ನ ತಮ್ಮ ಅದ್ರಲ್ಲಿ ಮಲಗಿ, ಇನ್ನೂ ಆ ತೊಟ್ಲು ನಮ್ಮ ಊರಲ್ಲಿದೆ, ನಾನು ನೋಡಿದ್ದೀನಿ. ಹಂಗಾಗಿ ನಾನು ಇದೇ ಥರದ ತೊಟ್ಲು ಬೇಕು ಅಂತ ಹೇಳಿ ನಮ್ಮ ಅಮ್ಮಂಗೆ ಹೇಳಿ ತರಿಸ್ಕೊಂಡಿದ್ದೆ. ತೊಟ್ಲು ಕ್ವಾಲಿಟಿ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಬಟ್ ನನ್ನ ಮಗಳು ಮಲಗ್ತಾ ಇರಲಿಲ್ಲ, ಸುಮ್ಮನೆ ರೂಮಲ್ಲೆಲ್ಲ ಸ್ಪೇಸ್ ಜಾಸ್ತಿ ತಿಂತಾಯಿತ್ತು. ಹಾಗಾಗಿ ನೀಟಾಗಿ ಎಲ್ಲನೂ ಬಿಚ್ಚಿ ಪ್ಯಾಕ್ ಮಾಡಿಸಿ ಮೇಲೆ ಇಡೋಣ ಬೇಕಾಗುತ್ತೆ ಅಂತ ಹೇಳಿ ಅನ್ಕೋತಾ ಇದ್ದೆ. ನಾನು ಪ್ರತಿ ಸಲ ಹೇಳಿರ್ತೀನಿ ಅಲ್ವಾ, ನನ್ನ ತಮ್ಮ ನನ್ನ ಮಗಳ ವಿಚಾರದಲ್ಲಿ ತುಂಬ ಅಂದರೆ ತುಂಬ ಕೇರ್ ಮಾಡ್ತಾನೆ, ಯಾವ ಕೆಲಸ ಆದರೂ ಮಾಡ್ತಾನೆ. ಬಂದು ತೊಟ್ಲೆಲ್ಲ ಈ ಥರ ಬಿಚ್ಕೊಡ್ಬೇಕು ಅಂತ ಹೇಳಿದ್ದಕ್ಕೆ ಬಿಚ್ಕೊಟ್ಟ. ನಾನು ಅದೆಲ್ಲ ವೀಡಿಯೋ ಮಾಡ್ತಾ ಇದ್ದೆ. ಇದಾಗಿತ್ತು ನನ್ನ ಇವತ್ತಿನ vlog. Thank you so much for watching with lots of love, and don't forget to subscribe the channel and click a bell button for more videos.